Hey everyone, welcome back to the channel Vidya Creates.
मौसम है देखिए, मौसम था कुत्ते पूरी खाना घूमे
So ಇದು ತ್ರೀ ಡೇಸ್ ಬ್ಯಾಕ್ ಅಂತಲೇ ಹೇಳ್ಬೋದು. ನನ್ನ ಮಗನಿಗೆ ಹೋಮ್ವರ್ಕ್ ಮಾಡ್ಸಾತಿದ್ದೆ. ಸೊ ಹಾಗೆ ಇವರಿಬ್ರು ಹೋಮ್ವರ್ಕ್ ಮಾಡಬೇಕಾದ್ರೆ ಹೊರಗಡೆ ಚಾ ಈ ಥರ ಚಾಪೆ ಹಾಸ್ಕೊಂಡು ಈ ಥರ ಚಾದರ್ ಹೊತ್ಕೊಂಡು ಹೋಮ್ವರ್ಕ್ ಬರ್ಕೊಂತ ಕೂಡ್ತಾನೆ.
था। बड़ा ही मौसम था।
ಸೊ ಅದು ಅವನಿಗೆ ರೂಢಿ ಆಗೈತಿ.
कुत्ता खाने का मन था, ज़्यादा गर्म है धूल गया, जोरदार सिर बारिश हुई, भीज के मुझको सर्दी लगी, और हुआ फीवर आया, हो गई मेरी ऐसी हालत है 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 कि।
ಆಮೇಲೆ ಅದೇ ಹೋಮ್ವರ್ಕ್ ಎಲ್ಲ ಮುಗಿಯೋ ಟೈಮ್ ಒಳಗೆ ಖುಷಿ ಇತ್ತಂದ್ರೆ ಈ ಥರ ಸಾಂಗ್ ಎಲ್ಲ ಹಾಡ್ತಾನೆ. ಅದರ್ವೈಸ್ ಹೋಮ್ವರ್ಕ್ ಜಾಸ್ತಿ ಇದ್ದಾಗ ಭಾಳ ಕಿರಿಕಿರಿ ಮಾಡ್ತಾನೆ. ಎನಿವೇಸ್, ನಿಮ್ಮ ಮನೆಯೊಳಗೂ ಮಕ್ಳು ಯಾವ ಥರ ಹೋಮ್ವರ್ಕ್ ಬರೀತಾರೆ, ಯಾವ ಥರ ಅವರು ಸ್ಟಡಿ ಬಗ್ಗೆ ಪ್ರಿಫರೆನ್ಸ್ ಕೊಡ್ತಾರೆ, ಯಾವ ಥರ ಮನೆಯೊಳಗೆ ಬಂದಿಂದ ಪೇರೆಂಟ್ಸ್ ಹೇಳಿದ ಮಾತು ಕೇಳ್ತಾರೆ ಅನ್ನೋದು ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಇವನು ಶಟ್ಕೊಂಡಂದ್ರೆ ಈ ಥರ ಶಟ್ಕೊಂತಾನ ಸಣ್ಣವ, ಕ್ಯೂಟ್ ಅನಿಸ್ತೈತಿ, ಅದಕ್ಕಾಗಿ ಒಂದು ಕ್ಲಿಪ್ ಹಾಕೊಂಡೆ. ಸೊ ಒಂದ್ಸಲ ಯೋಚನೆ ಮಾಡೋಣ, ನಾವು ನಮ್ದವರಿಂದ ಖರೀದಿ ಮಾಡಿದ್ರೆ ಯಾವಾಗಲೂ ಸೇಫ್ ಆಗಿರುತ್ತೆ ಅಂತ ಹೇಳಿ ಅನ್ಸುತ್ತನ. ಆದ್ರೆ ಎಲ್ಲ ಸಮಯದೊಳಗೆ ಅದು ಆಗಿರಂಗಿಲ್ಲ. ಸೊ ನಾವು ಒಂದು ಒನ್ ಮಂತ್ ಬ್ಯಾಕ್ ಒಂದು ಲೋಕಲ್ ಶಾಪ್ ಒಳಗೆ ಒಂದು ಒನ್ ಪ್ಲಸ್ ಟಿವಿನ ತೊಗೊಂಡಿದ್ವಿ. ಸೊ ಅದು ನೀಟ್ಲಿ ಡಿಸ್ಪ್ಲೇ ಮಾಡೆಲ್ ಅಂತಂದು ಅವ್ರು ಹೇಳಿ ಹೇಳಿದ್ರು. ಆ್ಯಂಡ್ ಬ್ರ್ಯಾಂಡ್ ನ್ಯೂ ಅಂತಲೂ ನಾವು ಅದನ್ನು ಕನ್ಫರ್ಮ್ ಮಾಡಿ ಮಾಡಿದ್ರು ಅವರು. ಮಾಡಿ ಎಲ್ಲ ಆದಮೇಲೆ ನಾವು ತಗೊಂಡು ಮನೆಗೆ ಬಂದ್ವಿ. ಸೊ ಎವ್ರಿಥಿಂಗ್ ಲುಕ್ಡ್ ಫೈನ್ ಅಂತ ಹೇಳಿ ಅನ್ನಿಸ್ತು ಆ ಟೈಮ್ ಒಳಗೆ. And first few days super ಇತ್ತು. ಆ್ಯಂಡ್ ಕ್ವಾಲಿಟಿ, ಸೌಂಡ್, ಪಿಕ್ಚರ್ ಎಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿ ಅನ್ನಿಸ್ತು. ಬಟ್ ಸಡನ್ಲಿ ಒಂದಿನ ಆ ಡಿಸ್ಪ್ಲೇ ಕಂಪ್ಲೀಟ್ಲಿ ಆಫ್ ಆಗಿ ಹೋಯ್ತು. ಅಂದರೆ ಸ್ಕ್ರೀನ್ ಬರಲೇ ಇಲ್ಲ, ಸೌಂಡ್ ಅಷ್ಟೇ ಇತ್ತು. ಆ್ಯಂಡ್ ಅದನ್ನೆಲ್ಲ ನೋಡಿ ಒಂಥರ ಶಾಕ್ ಆಯ್ತು.
ಬರ್ರಿ, ನಾವು ಪಿಂಚಲ್ ಬರಾತೀವ್ರಿ ಬರ್ರಿ.
ಏನಪ್ಪ ಈಗ ಒಂದು ತಿಂಗಳಾಯ್ತು ಅಷ್ಟೇ ಟಿ ವಿ ತೊಗೊಂಡು, ಇಷ್ಟು ಜಲ್ದಿನ ಡಿಸ್ಪ್ಲೇ ಹೋಯ್ತಲ್ಲ ಅಂಥೇಳಿ ನಾವು ವಾಪಸ್ ಅದನ್ನು ಶಾಪಿಗೆ ತೊಗೊಂಡು ಹೋದ್ವಿ.
ಸ್ಟ್ಯಾಂಡಿಂಗ್ ಲೈನ್ ಬರಿ.
ಸೊ ಅವ್ರು ಅದನ್ನು ನೋಡಿ ಹೇಳಿದ್ರು, ಇಲ್ಲ ನಾವು ಡಿಸ್ಪ್ಲೇಗೆಲ್ಲ ನಾವು
ಸ್ಟ್ಯಾಂಡಿಂಗ್ ಲೈನ್, ಹಾಂ, ಗುಡ್ ಬಾಯ್. ಇನ್ನೊಂದು ಸ್ಟ್ಯಾಂಡಿಂಗ್ ಲೈನ್ ಬರಿ. ಹಾಂ, ಗುಡ್ ಬಾಯ್.
ಇಂಚು ಇದನ್ನು ಕೊಡಂಗಿಲ್ಲ, ಗ್ಯಾರಂಟಿ ಇರಲಿಲ್ಲ ಅಂತಂದು ಈಗ ಹೇಳ್ತಾರೆ.
ಇನ್ನೊಂದು ಬರಿ. ಹಾಂ, ಸ್ಟ್ಯಾಂಡಿಂಗ್ ಲೈನ್. ಹಾಂ, ಸ್ಲೀಪಿಂಗ್ ಲೈನ್ ಬರಿ.
ಸೊ ಅವಾಗ ಅನ್ನಿಸ್ತು, ಒನ್ ಮಂತ್ ಆಯ್ತು ಈಗಷ್ಟೇ ನಾವು ನೀವು ಗ್ಯಾರಂಟಿ ಐತೆ ಅಂತ ಹೇಳಿ ಕೊಟ್ಟಿದ್ರಿ, ಏನಾದ್ರೂ ತೊಗೊಂಡು ಬರ್ರಿ ಅಂತಂದು ಹೇಳಿದ್ರಿ.
ಸ್ಲೀಪಿಂಗ್ ಲೈನ್, ಸ್ಲೀಪಿಂಗ್. ಹಾಂ, ಗುಡ್ ಬಾಯ್ ಬೇಟಾ.
ಸೊ ನಾವು ತೊಗೊಂಡು ಬಂದೀವಿ ಅಂತಂದು ಹೇಳಿದ್ರು. ಅವ್ರು ಅದನ್ನು ನಂಬಲೇ ಇಲ್ಲ. ನೀವು ಫಿಸಿಕಲ್ ಡ್ಯಾಮೇಜ್ ನೀವು ಮಾಡಿರಿ ಅದನ್ನು, ನಾವು ಫಿಸಿಕಲ್ ಡ್ಯಾಮೇಜ್ಗೆಲ್ಲ ನಾವು ಅದನ್ನು ಕಾಂಪನ್ಸೇಷನ್ ಕೊಡೋಕೆ ಆಗಂಗಿಲ್ಲ ಅಂತ ಹೇಳಿ ಅವ್ರು ಹೇಳಿದರು. ಸೊ ಸುಮ್ಮನೆ ಇಷ್ಟೊಂದೆಲ್ಲ ಲಾಸ್ ಆಯ್ತು ನಮಗೆ. ಅದು ಆ್ಯಕ್ಚುಲಿ ಟಿ ವಿ ಬಂದು ಟಿ ವಿ ಇರೋದು ಒಂದು ಹದಿನೈದು ಸಾವಿರ ಇತ್ತು. ಸೊ ಅದು ಡಿಸ್ಪ್ಲೇಗೆ ನಾವು ಒಂದು ಎಂಟು ಸಾವಿರ ಡಿಸ್ಪ್ಲೇ ಹೇಳಾಕ್ತಾರೆ. ಬ್ಯಾಡ್ ಅಂತಂದು ಏನು ಮಾಡೋದಪ್ಪ, ಸುಮ್ಮನೆ ಲಾಸ್ ಆಯ್ತಲ್ಲ ಎಷ್ಟಕ್ಕೊಂದು ದುಡ್ಡು ಒಂದೇ ತಿಂಗಳೊಳಗೆ ಅಂಥೇಳಿ ಭಾಳ ಕೆಟ್ಟ ಅನ್ನಿಸ್ತು ನಮಗೆ. ಈ ಒಂದು ಅನುಭವ ಒಂದು ದೊಡ್ಡ ಪಾಠನ ಕಲಿ ಕಲಿಸ್ತು ನಮಗೆ. ಯಾವಾಗಲೂ ಬಿಲ್ ಮತ್ತು ವಾರಂಟಿ ಕಾರ್ಡ್, ಬ್ರ್ಯಾಂಡ್ ಹೇಳಿದ ಕಮಿಟ್ಮೆಂಟ್ ಎಲ್ಲಾನು ಒಂದ್ಸಲ ಚೆಕ್ ಮಾಡ್ಕೋಬೇಕು. ಸೊ ಡಿಸ್ಪ್ಲೇ ಮಾಡೆಲ್ ಅಂದ್ರೆ ಡಿಸ್ಕೌಂಟ್ ಕೊಡ್ತಾರೆ, ಬಟ್ ಕ್ವಾಲಿಟಿ ಚೆಕ್ ಮಾಡ್ದನ ತಗೋಬಾರ್ದಾಗಿತ್ತು ನಾವು. ಸೊ ಸಮ್ಟೈಮ್ಸ್ ಲಾಸ್ ಮನಿ ಅಲ್ವಾ, ಅದಕ್ಕೆ ಜಸ್ಟ್ ಟ್ರಸ್ಟ್ ಕೂಡ ಒಂದಿರುತ್ತೆ. And so next time be careful friends ಅಂತ ಹೇಳ್ತೀನಿ. ಆ್ಯಂಡ್ ಎಕ್ಸ್ಪೀರಿಯನ್ಸ್ ನಮ್ದು ಒಂದು ಲಾಸ್ಟ್ ಮಂತ್ ಅಂದು ಅಂದ್ರೆ ಗಣೇಶ್ ಚತುರ್ಥಿ ಅದಾಗಿ ಒಂದು ಹದಿನೈದು ದಿನ ಆಗಿತ್ತು, ಅವಾಗ ಒಂದು ತೊಗೊಂಡಿದ್ವಿ. ಸೊ ಇಷ್ಟೋ ತನಕ ಹಳೆ ಟಿ ವಿದು ಒನ್ ಪ್ಲಸ್ ಟಿ ವಿದು ಒಂದು ಸ್ಟೋರಿ ಹೇಳಿದೆ. ಆ್ಯಂಡ್ ಹ್ಮ್ ನಮಗ ಅವಾಗ ಒಂದು ಲೆಸನ್ ಸಿಕ್ಕಿತ್ತು. ಈ ಸತಿ ನಾವು ಕಂಪ್ಲೀಟ್ ಆಗಿ ರಿಸರ್ಚ್ ಮಾಡಿ ಸೇಫ್ ಸೇಫರ್ ಸೈಡ್ಗೆ ಹೋಗಿ ಫ್ಲಿಪ್ಕಾರ್ಟ್ ಇಂದ ಒಂದು ಹೊಸ ಟಿವಿನ ಆರ್ಡರ್ ಮಾಡಿದ್ವಿ. So finally Realme TechLife Google T V ಬಂತ. ಇವತ್ತು unboxing time. And first look wow ಅನಿಸ್ತ. Display clarity super ಆಗಿತ್ತು ಅಂಡ್ ಸೌಂಡ್ ಔಟ್ಪುಟ್ ಪರ್ಫೆಕ್ಟ್ ಆಗಿತ್ತು. ಲುಕ್ಸ್ ಕ್ಲಾಸಿ ಅಂಡ್ ಸ್ಲೀಕಿ ಅಂತ ಅಂದ ಅನ್ನಿಸ್ತು. ಅಂಡ್ ಈ ಟಿವಿ ಒಳಗೆ ಗೂಗಲ್ ಟಿವಿ ಸಿಸ್ಟಮ್ ಐತಿ. ಸೊ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಪ್ರೈಮ್ ಎಲ್ಲಾನು ಡೈರೆಕ್ಟ್ ಆಗಿ ಬರುತ್ತೆ. And voice control, Bluetooth connectivity ಎಲ್ಲ ಫೀಚರ್ಸ್ ಕೂಡ ಮಸ್ತ್ ಐತಿ ಅಂಡ್ ಸ್ಮೂತ್ ಆಗಿ ವರ್ಕ್ ಆಗತೈತಿ. ಅಂಡ್ ಇನ್ಸ್ಟಾಲೇಷನ್ ಕೂಡ ಫ್ಲಿಪ್ಕಾರ್ಟ್ ಟೆಕ್ನಿಷಿಯನ್ ಅವರು ಬಂದು ನೀಟ್ಲಿ ಮಾಡಿಕೊಟ್ರು. Within one day of delivery ಅವರು ಕಾಲ್ ಮಾಡಿ ಶೆಡ್ಯೂಲ್ ಮಾಡಿದ್ರು ಅಂಡ್ ಫುಲ್ ಸೆಟಪ್ ಮಾಡಿ ನೀಟ್ಲಿ ಎಕ್ಸ್ಪ್ಲೇನ್ ಕೂಡ ಮಾಡಿದ್ರು. ಅಂಡ್ ಸೂಪರ್ ಸ್ಯಾಟಿಸ್ಫೈಡ್ ಅಂತ ಹೇಳಿ ಅನ್ನಿಸ್ತು. ಸೊ ಇದ್ರದ್ದು ಬೆಲೆ ಹೇಳ್ಬೇಕಂದ್ರೆ ಟ್ವೆಂಟಿ ಏಟ್ ತೌಸಂಡ್. ಆ್ಯಕ್ಚುಲಿ ಇದು ಈಗ ಆಫರ್, ದಿವಾಲಿ ಆಫರ್ ಒಳಗೆ ತೊಗೊಂಡಿದ್ವಿ. ಅದು shop rate forty five thou forty five thousand ತನಕ ಏನೋ ಐತಿ. ಸೊ ನಮಗಿದು ಟ್ವೆಂಟಿ ಏಟ್ ತೌಸಂಡ್ಗೆ ಸಿಕ್ತು. ಆ್ಯಂಡ್ ಇದ್ರದ್ದು ಬೆಸ್ಟ್ ಪಾರ್ಟ್ ಏನು ಗೊತ್ತೇನ? ನಾವು ಎಕ್ಸ್ಟೆಂಡೆಡ್ ವಾರಂಟಿ ಮತ್ತು ಇನ್ಶೂರೆನ್ಸ್ ಕೂಡ ಮಾಡಿಸಿದ್ವಿ. ಇದಕ್ಕೆ ಆ್ಯಕ್ಟಿವೇಟ್ ಮಾಡಿಸಿದ್ವಿ. ಅಂದ್ರೆ ತ್ರೀ ಇಯರ್ಸ್ ತನಕ ಫಿಸಿಕಲ್ ಡ್ಯಾಮೇಜ್ ಆದರೂ ಅಥವಾ ಡಿಸ್ಪ್ಲೇ ಪ್ರಾಬ್ಲಮ್ ಆದರೂ, ರಿಪೇರಿ ಏನೇ ಥರ ನಮಗೆ ಪ್ರಾಬ್ಲಮ್ ಆದ್ರೂ ಸರ್ ಸಹಿತ ಅವರು ಮೂರು ವರ್ಷದ ತನಕ ಫ್ರೀ ಸರ್ವಿಸ್ ಕೂಡ ಕೊಡ್ತಾರೆ. ಆ್ಯಂಡ್ ಪೀಸ್ ಆಫ್ ಮೈಂಡ್ ಅಂತ ಹೇಳಿ ಹೇಳ್ಬೋದು. ಆ್ಯಂಡ್ ಪಿಕ್ಚರ್ ಕ್ವಾಲಿಟಿ ಕ್ರಿಸ್ಪ್ ಮತ್ತು ಆ್ಯಂಡ್ ಬ್ರೈಟ್ನೆಸ್, ಕಲರ್ಸ್ ವೈಬ್ರೆಂಟ್ ಐತಿ. ಎಸ್ಪೆಷಲಿ ಡಾರ್ಕ್ ಸೀನ್ ಒಳಗೆ ಕ್ಲಾರಿಟಿ ಸೂಪರ್ ಐತಿ. And Realme TechLife Google T V worth every rupees ಅಂತಲೇ ಹೇಳ್ತೀನಿ. ನಮ್ದು ಲಾಸ್ಟ್ ಟೈಮ್ ಟಿ ವಿ ತೊಗೊಂಡಾಗ ಎಕ್ಸ್ಪೀರಿಯನ್ಸ್ ನಮ್ಗೆ ಒಂದು ಲೆಸನ್ <laughs> ಹೇಳ್ಕೊಟ್ಟಿತ್ತು. ಆ್ಯಂಡ್ ಬಟ್ ಈ this time ನಾವೇನು ಮಾಡಿದ್ವಿ, ಒಂದು ರೈಟ್ ಡಿಸಿಷನ್ ಅಥವಾ ರೈಟ್ ಚಾಯ್ಸ್ ಅಂತ ನಾವು ಮಾಡ್ಕೊಂಡ್ವಿ. And sometimes little patience and online trusted plat platform use ಮಾಡಿದ್ರೆ ಸೇಫ್ ಆ್ಯಂಡ್ ಪರ್ಚೇಸ್ ಆಗುತ್ತೆ, ಪರ್ಚೇಸಬಲ್ ಆಗಿರುತ್ತೆ. And so friends, if you are planning a new T V, do proper research, warranty check ಮಾಡಿಕೊಟ್ಟು ಮಾಡ್ಕೊಳ್ರಿ ಆ್ಯಂಡ್ ಇನ್ಶೂರೆನ್ಸ್ ಮಾಡ್ಕೊಳ್ರಿ. We are super happy with our Realme TechLife Google T V ಅಂತಲೇ ಹೇಳ್ತೀನಿ. And new T V, new <laughs> vibes, new happiness in our home. ಅದು ನೀವು ಫಸ್ಟ್ ಕರ್ನಾಟಕ ರಾಜ್ಯೋತ್ಸವ ಅಂದರೆ ನಿನ್ನೆನೇ ನಾವು ಅದನ್ನು ಟಿ ವಿನ ಪರ್ಚೇಸ್ ಮಾಡಿದ್ವಿ. ಸೊ ನಿನ್ನೆನೇ ಅದು ಬಂತು. ಆ್ಯಂಡ್ ನೆಕ್ಸ್ಟ್ ಟಿ ವಿ experience ಹೆಂಗೆ ಹೆಂಗೆ ಅನಿಸ್ತೈತಿ, ಏನೇನು ಐತಿ ಅಂತೇಳಿ ಎಲ್ಲ ಹೇಳ್ತೀನಿ. ಆ್ಯಂಡ್ ಟಿ ವಿ ಆನ್ ಮಾಡಿದ ತಕ್ಷಣ ನಾವು ಅವರೆಲ್ಲ ಸೆಟಪ್ ಮಾಡಿ ಕೊಟ್ಟು ಹೋದ್ಮೇಲೆ, ಇನ್ಸ್ಟಾಲೇಷನ್ ಮಾಡಿದ್ಮೇಲೆ ನಾನು ಫಸ್ಟ್ ನನ್ನ ಬ್ಲಾಗನ್ನು ನೋಡಿದ್ದೆ. ನಮ್ಮ ಮನೆಯವ್ರ ಅಕೌಂಟ ಯೂಟ್ಯೂಬ್ ಒಳಗೆ ನಮ್ಮ ಮನೆಯವ್ರ ಅಕೌಂಟ್ ಹಾಕೊಂಡೆ. ಸೊ ಹಾಕ್ಕೊಂಡು ಫಸ್ಟ್ ನಾನು ನನ್ನ ಚಾನಲ್ನ ಓಪನ್ ಮಾಡಿ ನೋಡಿ, ನಮ್ಮದು ದಿವಾಲಿ ಒಳಗೆ ನಮ್ಮ ಸೆಲೆಬ್ರೇಷನ್ ಇತ್ತಲ್ಲ, ಸೊ ಅದನ್ನು ನೋಡಿದೆ, ಖುಷಿ ಅನ್ನಿಸ್ತು. ವಿಡಿಯೋ ಕ್ಲಾರಿಟಿ ಮಸ್ತ್ ಐತಿ. Four K Q Q L E D ಐತದು. So ಮಸ್ತ್ ಐತಿ ಟಿ ವಿ ಓವರಾಲ್ ಆಗಿ ಹೇಳ್ಬೇಕಂದ್ರೆ.
ಹಂಗೆ ಸ್ವಲ್ಪ ಮತ್ತು ತುಳಸಿ ಮದ್ವೆ ಮಾಡ್ಬೇಕಂತ ಹೇಳಿ ಇವತ್ತು ಮಧ್ಯಾಹ್ನ ಮಾರ್ಕೆಟಿಗೆ ಹೋಗಿದ್ದೆ. ಹೋದಾಗ ಹೋಟೆಲ್ಗೆ ಹೋಗಿದ್ವಿ. ಸೊ ಅಲ್ಲಿ ಒಂದ್ ಸ್ವಲ್ಪ ಟಿಫಿನ್ ತಗೊಂಡ್ ಬಂದೆ. ಅಂದ್ರೆ ಕೆ ಸೆಟ್ ಎಕ್ಸಾಮ್ ಇತ್ತು, ಎಲ್ಲ ಹೋಟೆಲು ರಶ್ ಇತ್ತು. ಅದೇ ಟೈಮಿಗೆ ತುಳಸಿ ಮದ್ವೆ ಫುಲ್ ಮಾರ್ಕೆಟ್ ಎಲ್ಲ ರಶ್ ಇತ್ತು. ಹಂಗೋ ಹಿಂಗೋ ನನ್ಗೆ ಏನ್ ಬೇಕು ಅದನ್ನೆಲ್ಲ ತಗೊಂಡ್ ಬಂದೆ. ತಗೊಂಡ್ ಬಂದು ತುಳಸಿ ಪ್ರಿಪ್ರೇಷನ್ಗೆ ಪ್ರಿಪ್ ಏನೇನ್ ಬೇಕು ತುಳಸಿ ಪೂಜೆಗೆಲ್ಲ ಪ್ರಿಪೇರ್ ಮಾಡ್ಕೊಂಡೆ. ಆ್ಯಂಡ್ ಹೂವು ಹಣ್ಣು ಮತ್ತು ನೆಲ್ಲಿಕಾಯಿ ದೀಪನ ಹಚ್ಚಿದ್ರೆ ಹಚ್ಚೋದ್ರಿಂದ ಶ್ರೇಷ್ಠ ಅಂತ ಹೇಳಿ ಸೊ ನೆಲ್ಲಿಕಾಯಿ ದೀಪನೂ ನಾನು ಹಚ್ಚಿದೆ. ಸೊ ಬರ್ರಿ ನಾ ಯಾವ ಥರ ಮಾಡೀನಿ ತುಳಸಿ ಪೂಜೆ ಮತ್ತು ತುಳಸಿ ಪೂಜೆಯ ಮಹತ್ವನ ತಿಳ್ಕೊಂಡು ಬರೋಣಂತ. TulasiMaduve ಅಂದ್ರ ತುಳಸಿ ದೇವಿ ಮತ್ತು ಶ್ರೀ ವಿಷ್ಣುವಿನ ಶಾಲಿಗ್ರಾಮ ಅಥವಾ ಕೃಷ್ಣ ದೈವಿಕ ವಿವಾಹ ಅಂತಾನೆ ಹೇಳ್ತಾರೆ. ಆ್ಯಂಡ್ ಈ ದಿನದಿಂದ ದೇವರ ಮದುವೆ ಮುಹೂರ್ತಗಳು ಸ್ಟಾರ್ಟ್ ಆಗ್ತಾವ ಅಂತ ಅನ್ನೋ ನಂಬಿಕೆನೂ ಐತಿ. ಅಂದ್ರೆ ದೇವರ ಉತ್ಸವಗಳು ಅಥವಾ ಮದ್ವೆ ಸೀಸನ್ ಎಲ್ಲಾನು ಈ ತುಳಸಿ ಮದ್ವೆ ಆದ್ಮೇಲೆನೆ ಸ್ಟಾರ್ಟ್ ಆಗ್ತಾವು. ಆ್ಯಂಡ್ ತುಳಸಿ ದೇವಿ ಭೂಮಿ ಮೇಲಿನ ಮೇಲೆ ವಿಷ್ಣುವಿನ ಅತ್ಯಂತ ಪ್ರಿಯವಾದಂತ ಒಂದು ರೂಪ. ಅವಳ ವಿವಾಹ ವಿಷ್ಣುವಿನ ಶಾಲಿಗ್ರಾಮ ಅಥವಾ ವಿಷ್ಣುವಿನ ಶಾಲಿಗ್ರಾಮ ಜೊತೆ ನಡೆದ್ರೆ ಅದು ದೈವಿಕ ಸಮಾಗಮ ಅಂತ ಹೇಳಿ ಪರಿಗಣಿಸಲಾಗುತ್ತೆ. ಆ್ಯಂಡ್ ಈ ದಿನ ಪೂಜೆ ಮಾಡಿದ್ರೆ ಮನೆಗೆ ಶಾಂತಿ, ಐಶ್ವರ್ಯ, ಸಂತಾನ ಭಾಗ್ಯ ಮತ್ತು ಆರೋಗ್ಯ ಬರುತ್ತೆ ಅಂತ ಹೇಳಿ ನಂಬಿಕೆ ಐತಿ. ಆ್ಯಂಡ್ ದೇವರ ಶಯನ ಅಥವಾ ಚಾತುರ್ಮಾಸ ಮುಗಿದು ಈ ದಿನ ವಿಷ್ಣು ಎಚ್ಚರ ಆಗ್ತಾರ. ಈ ಕಾರಣದಿಂದನ ಈ ಹೊಸ ಶುಭಾರಂಭ ಅಂತ ಹೇಳಿ ದಿನ ಆಗತ್ತಂತ ಹೇಳಿ ಅಂತಾರ. ಆ್ಯಂಡ್ TulasiMaduve ಅಂದ್ರೆ ಕುಟುಂಬ ಎಲ್ಲರೂ ಸೇರಿ ಒಟ್ಟು ಜೊತೆಗೆಲ್ಲ ಸೇರಿ ಹಾಡ ಹಾಡಿ ಸಣ್ಣ ಸಣ್ಣ ಹಬ್ಬದ ಹಬ್ಬದ ರೀತಿನ ಆಚರಣೆ ಮಾಡ್ತೀವಿ. ಆ್ಯಂಡ್ ಇದು ಮನೆಯೊಳ ಮನೆ ಮನೆಯಲ್ಲೆಲ್ಲ ದೇವರ ಆಶೀರ್ವಾದ ತರುವಂಥ ಕ್ಷಣ. ಆ್ಯಂಡ್ ತುಳಸಿ ಅಂದ್ರೆ pure air, good health and devotion. ಅವಳ ಪೂಜೆಯಿಂದ ಬೋತ್ ಸ್ಪಿರಿಚುವಲ್ ಮತ್ತು ಫಿಸಿಕಲ್ ವೆಲ್ ಬೀಯಿಂಗ್ ದೊರೀತೈತೆ. ಆ್ಯಂಡ್ ತುಳಸಿ ದೇವಿ ಮೂಲತಃ ವೃಂದಾ ಎಂಬ ಒಂದು ಪವಿತ್ರ ಸತಿಯಾಗಿರ್ತಾರ. ಸೊ ಅವರು ತನ್ನ ಪತಿ ಜಾಲಂಧರಿಗೆ ಅತ್ಯಂತ ಭಕ್ತಿಯಿಂದ ಇದ್ರು. ಆ ಜಾಲಂಧರ ದುಷ್ಟತನ ಮಾಡಿದಾಗ ವಿಷ್ಣು ಅವನನ್ನು ನಾಶಪಡಿಸಕ ಜಾಲಂಧರನ ರೂಪ ತಾಳಿ ವೃಂದಾಳಿಗೆ ಮೋಸ ಮಾಡಿದಾಗ ವೃಂದಾಳ ವಿಷ್ಣುವಿನ ಮೇಲೆ ಕೋಪಗೊಳ್ತಾಳಂತ ಮತ್ತೆ ಶಾಪ ಕೊಡ್ತಾಳಂತ. ಏನಂದ್ರ ನೀನ ಕಲ್ಲಿನ ರೂಪದೊಳಗಿರ್ಬೇಕು ಅಂತ ಹೇಳಿ. ಅದೇ ಶಾಲಿಗ್ರಾಮ. ವಿಷ್ಣು ಅವಳನ್ನ ಆಶೀರ್ವದಿಸಿ ಹೇಳ್ತಾರಂತ, ನೀನು ತುಳಸಿ ರೂಪದೊಳಗ ಜನ್ಮ ತಾಳು, ನಾನು ನಿನ್ನನ್ನ ಪ್ರತಿ ವರ್ಷ ಮದ್ವೆ ಆಗ್ತೀನಿ ಅಂತ ಹೇಳಿ. ಸೊ ಇದು ಪುರಾಣ ಕಥೆಯೊಳಗೈತಿ, ಇದು ನನಗೆ ಗೊತ್ತಿರೋ ಕತಿ. ನಿಮಗೆ ಏನಾರ ಎಕ್ಸ್ಟ್ರಾ ಗೊತ್ತಿದ್ರೆ ಹೇಳ್ರಿ, ಕಮೆಂಟ್ ಮಾಡಿ. ಆ್ಯಂಡ್ ಕಾರ್ತಿಕ್ ಮಾಸ ಶುಕ್ಲ ಪಕ್ಷ ಪಕ್ಷದ ದ್ವಾದಶಿ ದಿನ ತುಳಸಿ ಮದ್ವಿನ ಮಾಡ್ತಾರೆ. ಆ್ಯಂಡ್ ಬೆಳಗ್ಗೆ ಅಥವಾ ಸಾಯಂಕಾಲ ಮಾಡ್ಬೋದು, ಮುಹೂರ್ತ ಇರ್ತಾವ, ಆ ಮುಹೂರ್ತಕ್ಕೆ ತಕ್ಕಂಗೆ ಮಾಡಬೇಕು. ನಾನಿವತ್ತು ಎಂಟೂವರೆಗೆ ರಾತ್ರಿ ಮಾಡಿದ್ದೆ. ಸೊ ತುಳಸಿ ಕಟ್ಟಿನ ಕ್ಲೀನ್ ಮಾಡಿಕೊಂಡು ಹೂವು ದೀಪ ಹಾರದಿಂದ ಅಲಂಕರಿಸ್ಬೇಕು. ತುಳಸಿ ಗಿಡನ ಮದುಮಗಳ ಥರ ಸಜ್ಜುಗೊಳಿಸ್ಬೇಕು. ಆ್ಯಂಡ್ ಶಾಲಿಗ್ರಾಮ ಅಥವಾ ಶ್ರೀ ವಿಷ್ಣುವಿನ ವಿಷ್ಣುವಿನ ಮೂರ್ತಿ ಇಡುದು, ಅದನ್ನ ವರವಾಗಿ ಪೂಜೆ ಮಾಡಬೇಕು. ಆ್ಯಂಡ್ ಮದುವೆ ಮಂಟಪದಂತ ಪೂಜೆನ ನಡೆಸಿ ಮಂಗಳಾರತಿ ಮಾಡಿ ಪ್ರಸಾದನ ಎಲ್ಲರಿಗೂ ಕೊಡಬೇಕು. TulasiMaduve ಅಂದ್ರೆ ಅದೊಂದು ಕೇವಲ ಪೂಜೆ ಅಲ್ಲ, ಅದು ಮನಸ್ಸಿಗೆ ಶಾಂತಿ ಮತ್ತು ಮನೆಯೊಳಗ ಸಂತೋಷ ಮತ್ತು ದೇವರ ಆಶೀರ್ವಾದ ತರುವಂತ ಒಂದು ಪವಿತ್ರವಾದಂಥ ಕ್ಷಣ. ನಮ್ಮ ಮನೆಗೆ ಈ ದಿನದ ಎನರ್ಜಿ ಬೇರೆ ಮಟ್ಟದೊಳಗೆ ಐತಂತಾನೆ ಹೇಳ್ತೀನಿ. ಆ್ಯಂಡ್ ಈ ಸಲ ನಾನು ತುಳಸಿ ಪೂಜೆನ ಒಂದು ಸ್ವಲ್ಪ ವಿಶಿಷ್ಟವಾಗಿ ವಿಶೇಷವಾಗಿ ಮಾಡಿದ್ದೆ ಅಂತ ಹೇಳಿ ನನಗೆ ಫೀಲ್ ಅನ್ನಿಸ್ತು.
TulasiMaduve ಅಂದ್ರ ಒಂದು ಕೇವಲ ಒಂದು ಪೂಜೆ ಅಷ್ಟೇ ಅಲ್ದ, ಅದು ದೇವರ ಆಶೀರ್ವಾದದಿಂದ ಆರಂಭವಾಗುವಂತ ಒಂದು ಹೊಸ ಅಧ್ಯಾಯ, ಹೊಸ ಚಾಪ್ಟರ್ ಅಂತಾನೆ ಹೇಳ್ಬೋದು. ಅಂಡ್ ಈ ದಿನ ನಮ್ಮನಿಯೊಳಗ ಹಬ್ಬದ ಸಂತೋಷದ ಜೊತೆಗೆ ಹೊಸ ರಿಯಲ್ಮಿ ಟಿವಿ ಖುಷಿ ಮತ್ತ ತುಳಸಿ ದೇವಿಯ ಪವಿತ್ರ ಪಾವಿತ್ರ ಎಲ್ಲಾನು ಒಂದೇ ಟೈಮ್ ಒಳಗ ಸೇರಿ ಮನಿ ತುಂಬಾ ಒಂಥರ ಪಾಸಿಟಿವ್ ಎನರ್ಜಿ ಕೊಡ್ತು. ಅಂಡ್ ಹೀಗೆ ದೇವ್ರು ನಮ್ಮ ಮೇಲೆ ಸದಾ ನಮ್ಮ ಮೇಲೆ ಕೃಪೆ ತೋರಿಸ್ಲಿ, ಅವರ ಕೃಪೆ ಸದಾ ನಮ್ಮ ಮೇಲೆ ಹಿಂಗೆ ಇರ್ಲಿ. ಅಂಡ್ ಮನಿಯೊಳಗ ಶಾಂತಿ, ಪ್ರೀತಿ ಮತ್ತು ಸಂತೋಷ ಸದಾ ನೆಲೆಸಿರ್ಲಿ ಅಂತೇಳಿ ತುಳಸಿ ದೇವಿ ಹತ್ರ ನಾನು ಕೇಳ್ಕೊಂತೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬ್ಯಾಡ್ರಿ.